Hi, welcome to Ishana Namratha channel. Makara ಸಂಕ್ರಾಂತಿಯ ದಿನ ಜೀವನದ ಯಶಸ್ಸಿಗಾಗಿ ಈ ಮಂತ್ರವನ್ನು ಪಠಿಸಬೇಕು. ಹಾಗಿದ್ದರೆ ಯಾವ ರಾಶಿಯವರು ಯಾವ ಮಂತ್ರವನ್ನು ಪಠಿಸಿದರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣುತ್ತೀರೆಂದು ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ ನಮ್ರತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ವರ್ಷದ ಮೊದಲ ತಿಂಗಳು ಹಿಂದೂಗಳಿಗೆ ತುಂಬ ವಿಶೇಷವಾಗಿದೆ. ಹೊಸ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಇದೇ ತಿಂಗಳಲ್ಲಿ ಬರುತ್ತದೆ. ಸಂಕ್ರಾಂತಿ ದಿನದಂದು ಸೂರ್ಯನು ಮಕರ ರಾಶಿಯಲ್ಲಿ ಸಾಗುತ್ತಾನೆ. ಪುಷ್ಯ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಸೂರ್ಯನು ತನ್ನ ಪಥವನ್ನು ಬದಲಿಸಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವ ದಿನವೂ ಆಗಿದೆ. ಇದರ ಪ್ರಕಾರ ಮೊದಲ 6 ತಿಂಗಳು ಕಾಲ ಉತ್ತರಾಯಣವಾಗಿದ್ದು, ಆ 6 ತಿಂಗಳು ಕಾಲ ಬೆಳಕು ಹೆಚ್ಚಾಗಿರುತ್ತದೆ. ಉಳಿದ 6 ತಿಂಗಳುಗಳ ಕಾಲ ಅಂದರೆ ಜೂನ್ 15ರಿಂದ ದಕ್ಷಿಣಾಯನ ಆರಂಭವಾಗುತ್ತದೆ. ಆಗ ಬೆಳಕು ಕಡಿಮೆ ಇರುತ್ತದೆ. ಪುರಾಣದ ಪ್ರಕಾರ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ಜ್ಯೋತಿಷ್ಯಶಾಸ್ತ್ರ ಪ್ರಕಾರ ಈ ಹಬ್ಬವು ಸೂರ್ಯದೇವರಿಗೆ ಸಂಬಂಧಿಸಿದ್ದಾಗಿದೆ. ನಿಮ್ಮ ಜೀವನದ ಸೂರ್ಯನ ಪ್ರಭಾವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತದೆ. ಏಕೆಂದರೆ ಇದು ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಮತ್ತು ಗೌರವವನ್ನು ಹೆಚ್ಚಿಸುತ್ತದೆ. ನಿಮ್ಮ ತಂದೆಯ ಬೆಂಬಲವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಮತ್ತೊಂದೆಡೆ ನಿಮ್ಮ ಜಾತಕದಲ್ಲಿ ಸೂರ್ಯ ದುರ್ಬಲ ಸ್ಥಾನವು ಹಲವು ಸಮಸ್ಯೆಗಳಿಗೆ ಕಾರಣವಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಮಂಗಳಕರಕ್ಕಾಗಿ ಸೂರ್ಯದೇವರ ಮಂತ್ರಗಳನ್ನು ಪಠಿಸಬೇಕು ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗುತ್ತದೆ. ಮಕರ ಸಂಕ್ರಾಂತಿಯ ಹಬ್ಬದಂದು ನೀವು ಯಾವ ಪಠಣಗಳನ್ನು ಪಠಿಸಬೇಕು ಎಂಬುದನ್ನು ನೋಡೋಣ. ಅದಕ್ಕೂ ಮುನ್ನ ಸೂರ್ಯದೇವನಿಗೆ ಪೂಜೆ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮಕರ ಸಂಕ್ರಾಂತಿಯಂದು ಸೂರ್ಯದೇವನಿಗೆ ಪೂಜೆ ಮಾಡುವ ವಿಧಾನ ಹೇಗೆ ಅಂತ ನೋಡೋದಾದರೆ, ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮುಂಜಾನೆ ಸ್ನಾನ ಮಾಡಿ ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಗಂಗಾಜಲ, ಅಕ್ಷತೆ, ಕೆಂಪು ಚಂದನ ಹೂಗಳನ್ನು ಮತ್ತು ಬೆಲ್ಲದ ನೀರನ್ನು ಸೂರ್ಯನಿಗೆ ಅರ್ಪಿಸಬೇಕು. ಆನಂತರ 21 ಬಾರಿ ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಬೇಕಾದರೆ ಇದೇ ದಿನ ಉಪವಾಸದಿಂದ ಪೂಜೆ ಮಾಡುವುದು ತುಂಬ ಮಂಗಳಕರವಾಗಿರುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಇನ್ನು ಸೂರ್ಯ ಮಂತ್ರ ಯಾವ ರೀತಿ ನಾವು ಹೇಳ್ಕೋಬೇಕು ಅಂತ ಅಂದರೆ, ಸೂರ್ಯ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಏನೆಲ್ಲ ಪರಿಹಾರ ಆಗುತ್ತೆ ಅಂತ ನೋಡೋದಾದರೆ, ನಿಮ್ಮ ಜೀವನದಲ್ಲಿ ಎಲ್ಲ ದುಃಖ ನೋವುಗಳನ್ನು ಹೋಗಲಾಡಿಸಬೇಕೆಂದರೆ 11 ಬಾರಿ ಓಂ ರೀಂ ರೀಂ ಸೂರ್ಯ ಸಹಸ್ರಕಿರಣೈ ಮನೋವಂಚಿತ್ ಫಲಂ ದೇಹಿ ದೇಹಿ ಸ್ವಾಹ ಎಂಬ ಮಂತ್ರವನ್ನು ಜಪಿಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸುವಾಗ ಓಂ ಹಾಂ ಹೀಂ ಹೋಂ ಸಹ ಸೂರ್ಯಾಯ ನಮಃ ಎಂದು ಜಪಿಸಿರಿ. ಈ ರೀತಿ 21 ಬಾರಿ ನೀವು ಶ್ಲೋಕವನ್ನು ಹೇಳಿಕೊಳ್ಳುವುದರಿಂದ ನಿಮಗೆ ಮನಃಶಾಂತಿ ಇರಬಹುದು ಅಥವಾ ಮಾನಸಿಕವಾಗಿ ಏನಾದರೂ ತೊಂದರೆ ಸಮಸ್ಯೆಗಳಿದ್ದರೆ ಪರಿಹಾರ ಆಗುತ್ತದೆ. ಜೊತೆಗೆ ರಾಶಿಗಳ ಆಧಾರದ ಮೇಲೆ ಸಂಕ್ರಾಂತಿ ಹಬ್ಬದಂದು ಯಾವ ರಾಶಿಯವರು ಯಾವ ಮಂತ್ರಗಳನ್ನು ಪಠಿಸಬೇಕು ಎಂದು ಈಗ ನೋಡೋಣ. ಮೊದಲನೇದಾಗಿ ಮೇಷರಾಶಿಯವರು ಯಾವ ರೀತಿಯ ಶ್ಲೋಕಗಳನ್ನ ಹೇಳಿಕೊಂಡ್ರೆ ಅವರಿಗೆ ಒಳ್ಳೆಯದಾಗುತ್ತೆ. ಈ ಮಂತ್ರನ ನೀವು 21 ಬಾರಿ ಹೇಳ್ಕೋಬೇಕು. ಮೇಷರಾಶಿಯವರಿಗೆ ಓಂ ಅಚಿಂತಾಯ ನಮಃ. ಇನ್ನು ವೃಷಭ ರಾಶಿಯವರಿಗೆ ಓಂ ಅರುಣಾಯ ನಮಃ. ಮಿಥುನ ರಾಶಿ ಓಂ ಆದಿಭೂತಾಯ ನಮಃ. ಕರ್ಕಾಟಕ ರಾಶಿಯವರಿಗೆ ಓಂ ವಸುಪ್ರದಾಯ ನಮಃ. ಸಿಂಹ ರಾಶಿಯವರಿಗೆ ಓಂ ಭೂನ್ವೇ ನಮಃ. ಕನ್ಯಾ ರಾಶಿಯವರಿಗೆ ಓಂ ಶಾಂತಾಯ ನಮಃ. ತುಲಾ ರಾಶಿಯವರಿಗೆ ಓಂ ಇಂದ್ರಾಯ ನಮಃ. ಇನ್ನು ವೃಶ್ಚಿಕ ರಾಶಿಯವರಿಗೆ ಓಂ ಆದಿತ್ಯಾಯ ನಮಃ. ಧನುರ್ರಾಶಿಯವರಿಗೆ ಓಂ ಶರ್ವಾಯ ನಮಃ. ಮಕರ ರಾಶಿಯವರಿಗೆ ಓಂ ಸಹಸ್ರಕಿರಣಾಯ ನಮಃ. ಕುಂಭರಾಶಿಯವರಿಗೆ ಓಂ ಬ್ರಹ್ಮಣೇ ದಿವಾಕರಾಯ ನಮಃ. ಇನ್ನು ಮೀನರಾಶಿಯವರಿಗೆ ಓಂ ಜಾಯೇನೇ ನಮಃ ಎಂಬ ಮಂತ್ರವನ್ನು ನೀವು Makara shankranti ಹಬ್ಬದಂದು ನಿಮ್ಮ ನಿಮ್ಮ ರಾಶಿಗಳಿಗೆ ಅನುಗುಣವಾಗಿ ಈ ಮಂತ್ರವನ್ನು ಹೇಳಿಕೊಂಡ್ರೆ ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಜೀವನದ ಯಶಸ್ಸಿಗಾಗಿ ಈ ಮಂತ್ರಗಳನ್ನು ನೀವು ಮಕರ ಸಂಕ್ರಾಂತಿಯ ಹಬ್ಬದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಉಪವಾಸ ಮಾಡಿ ಈ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದುತ್ತೀರಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಯಶಸ್ವಿಯತ್ತ ಸಾಗ್ತೀರಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.